ಪಾಂಡವಪುರದ ಹಿರೇಮರಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಸಿ.ರತ್ನಮ್ಮ ಹಾಗೂ ಬಿಜೆ ವಿಜಯಕುಮಾರ್ ಅವರು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿನಲ್ಲಿ ಒಟ್ಟು 20 ಸದಸ್ಯರಿದ್ದು, ಈ ಹಿಂದಿನ ಅಧ್ಯಕ್ಷೆ ಮಂಜುಳಾ ಹಾಗೂ ಉಪಾಧ್ಯಕ್ಷ ಕೃಷ್ಣೇಗೌಡ ಅವರ ರಾಜೀನಾಮೆಯಿಂದಾಗಿ ತೆರವಾದ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಸಿ.ರತ್ನಮ್ಮ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆ ವಿಜಯಕುಮಾರ್ ಹಾಗೂ ಬಿಸಿ ರೇವಣ್ಣ ನಾಮಪತ್ರ ಸಲ್ಲಿಸಿದ್ದರು. ಕೊನೆ ಗಳಿಗೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬಯಸಿದ್ದ ಬಿಸಿ ರೇವಣ್ಣ ನಾಮಪತ್ರ ಹಿಂಪಡೆದರು. ಹೀಗಾಗಿ ಉಪಾಧ್ಯಕ್ಷ, ಅಧ್ಯಕ್ಷ ಸ್ಥಾನಗಳೆರಡಕ್ಕೂ ತಲಾ ಒಬ್ಬರು ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಕಾವೇರಿ ನೀರಾವರಿ ನಿಗಮದ ವಿಸಿ ವಿಭಾಗದ ಎಇಇ ಶಿವಪ್ರಸಾದ್ ಅವರು ಅಧ್ಯಕ್ಷ, ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಈ ವೇಳೆ ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ಮಾಜಿ ಉಪಾಧ್ಯಕ್ಷರಾದ ಯಶವಂತ್ ಪುಟ್ಟ, ಕೃಷ್ಣೇಗೌಡ, ಬಿಎನ್ ಕುಮಾರಸ್ವಾಮಿ, ಸದಸ್ಯರಾದ ಜಯಲಕ್ಷ್ಮಿ, ಯಶವಂತ್ ಗೌಡ, ವಿಎನ್ ಶ್ವೇತಾ ವಿಶ್ವ, ಹೇಮಲತಾ, ಸವಿತಾ ರಮೇಶ್, ರಮೇಶ್ ಶೆಟ್ಟಿ, ಬಿಸಿ ರೇವಣ್ಣ, ಎಚ್ಎನ್ ನವೀನ್, ಕೆಂಚಪ್ಪ, ಮಹಾದೇವಿ, ಎಚ್ಎಂ ಮನು, ಪುಷ್ಪ, ಉಮಾ, ಭಾಗ್ಯ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್ಪಿ ಚಲುವೇಗೌಡ, ಬಕೋಡಿ, ಮುಖಂಡರಾದ ಎಚ್ಎನ್ ಮಂಜುನಾಥ್, ಶಂಕರಪ್ಪ, ಶನಿ ಗುಡ್ಡಪ್ಪ, ಸಣ್ಣಪ್ಪಾಚಾರಿ, ಸೋಮಾಚಾರಿ, ವೆಲ್ಡಿಂಗ್ ಕಿರಣ್, ವಾಟರ್ ಸಿದ್ದೇಗೌಡ, ಬೇವಿನಕುಪ್ಪೆ ಶ್ರೀನಿವಾಸ್, ಚಿನ್ನಕುರಳಿ ಕೃಷ್ಣೇಗೌಡ, ಮೆಡಿಕಲ್ ಸುನಿಲ್, ರಾಗಿಮುದ್ದನಹಳ್ಳಿ ಭಾಸ್ಕರ್, ರಮೇಶ್, ದರ್ಶನ್, ಆಟೋ ಸುನಿಲ್, ಪಿಡಿಒ ವೈಡಿ ನಿರಂಜನ್, ಕಾರ್ಯದರ್ಶಿ ಎಚ್ಎಂ ಸತೀಶ್, ದ್ವಿತೀಯ ದರ್ಜೆ ಸಹಾಯಕ ಮರಿಗೌಡ, ಸಿಬ್ಬಂದಿಗಳಾದ ಜಿಆರ್ ಸುರೇಶ್, ಸರಿತಾ, ವೀಣಾ ಇತರರಿದ್ದರು.
ಉಪಾಧ್ಯಕ್ಷರಲ್ಲಿ ಪಂಚಾಯತಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ಕೊತೀವಿ. ಅವಿರೋಧ ಆಯ್ಕೆಗೆ ಎಲ್ಲ ಸಪೋರ್ಟ್ ಮಾಡೋಕ್ಕೆ, ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ಕೊಡ್ತೀವಿ ಹಾಗೂ ಅಭಿವೃದ್ಧಿ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ತೀವಿ.
ಎಲ್ಲರ ಸಹಕಾರ ಇದೆಯಾ?
ಇದೆ.
ಇಂದು ಏನು ನಾವು ಹಿರೇಮರಳಿ ಗ್ರಾಮ ಪಂಚಾಯಿತಿಗೆ ಎರಡನೇ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಗೆ ಈ ದಿನವನ್ನು ದಿನಾಂಕ ಗೊತ್ತುಪಡಿಸಿದ್ವಿ. ಈ ಕಲಾಪಗಳಿಗೆ ಗೊತ್ತುಪಡಿಸಿದ ಅಧಿಕಾರಿಯಾಗಿರೋ ನಾನು ಬೆಳಗ್ಗೆ 10 ಗಂಟೆಯಿಂದ ಎಲ್ಲ ಕ್ರಮವನ್ನು ಕೈಗೊಂಡು ಈ ಒಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ಕಾರ್ಯವನ್ನು ಕೈಗೊಂಡಿರುತ್ತೇವೆ. ಅಧ್ಯಕ್ಷ ಸ್ಥಾನವು ಹಿಂದುಳಿದ ವರ್ಗ ಆ ಮಹಿಳೆಗೆ ಮೀಸಲಾಗಿರುತ್ತದೆ ಹಾಗೂ ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ಮಹಿಳೆ ಸಾಮಾನ್ಯಕ್ಕೆ ಮೀಸಲಾಗಿರುತ್ತದೆ. ಅದರಂತೆ ಅಧ್ಯಕ್ಷ ಸ್ಥಾನಕ್ಕೆ ಸಿ.ರತ್ನಮ್ಮರವರು ತಮ್ಮ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ವಿಜಯಕುಮಾರ್ ಬಿ.ಜೆರವರು ಮತ್ತು ಬಿ.ಸಿ. ರೇವಣ್ಣರವರು ಇಬ್ಬರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುತ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ರತ್ನಮ್ಮರವರು ಒಬ್ಬರೇ ಸಲ್ಲಿಸಿದ್ದು, ಅವರ ಕ್ರಮವಾಗಿದ್ದುದು ಅವರನ್ನ ನಾಮಪತ್ರ ಅಂಗೀಕರಿಸಿರುತ್ತೇವೆ ಹಾಗೂ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿ ಘೋಷಣೆ ಮಾಡಲಾಗಿರುತ್ತದೆ ಅಧ್ಯಕ್ಷರಾಗಿ. ಉಪಾಧ್ಯಕ್ಷ ಸ್ಥಾನಕ್ಕೆ ಏನು ನಿಗದಿತ ಸಮಯದಲ್ಲಿ ಶ್ರೀಯುತ ಬಿ.ಸಿ. ರೇವಣ್ಣನವರು ತಮ್ಮ ಉಮೇದುವಾರಿಕೆಯನ್ನು ಹಿಂಪಡೆದುಕೊಂಡಿರುತ್ತಾರೆ. ಅದರಂತೆ ಕೇವಲ ವಿಜಯಕುಮಾರ್ ರವರು ಮಾತ್ರ ಚುನಾವಣೆಯಲ್ಲಿ ಇದ್ದಿದ್ದರಿಂದ, ಅವರು ಒಬ್ಬರೇ ಅಭ್ಯರ್ಥಿ ಆಗಿದ್ದರಿಂದ ಅವರನ್ನು ಉಪಾಧ್ಯಕ್ಷರಾಗಿ ನಾವು ಘೋಷಣೆ ಮಾಡಲಾಗಿರುತ್ತದೆ.
ಇಷ್ಟೇನಾ?
ಮತ್ತೆ ಹಿಂದಕ್ಕೆ.
ಹಾಕಿ ಹಾಕು.
ಹಾಗೇ.